आज अल्हम्दुलिल्लाह लांदगी के अंदर हमने अपना दस्तूरी जो हक है वोट का हक आपकी ताकत वोट आपका हक है आपकी ताकत है और आपकी आवाज़ है यह आपको अपने मुल्क और अपने मुस्कबिल के बारे में फैसला करने का इख्तियार देता है आप लोगों से दरख्वास्त है कि आप वोट दाय मत करेंसलिक वर जी तो तो सर नम मत नम भविष्य मतदान मतदानी आज बसवेश्वर नगर गांधीनगर के अंदर बहुत अच्छी वोटिंग चल रही है हमारे महिला अध्यक्ष आशा मैडम हमारे दरमियान मौजूद हैं और उनके साथ साथ हमारी चाची जुमनाल मैडम भी हमारे दरमियान मौजूद हैं हमारे और एक आप यहाँ पर मौजूद हैं यहाँ आप हमारी मौजूद हैं और हमारे दरमियान नीन कलाबी साहब जो शिवाली सब साहब के बहुत अच्छे दोस्तों में से हैं और हमारे यहाँ के ब्लॉक अध्यक्ष अली जनाब कसीम अली गोटे टीपू सुल्तान अध्यक्ष असलम खलीर जो तो सब की मौजूद है अलहमदिल्ला हमने अपना वोट डाला है आप तमाम लोगों से भी गुजारिश है आप भी अपना वोट मतदान जरूर करें आगे। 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 आगे�

हाँ इधर आओ प्लस कैजुअल का ठीक है तमाम लोगों से अपील है कि अपना वोटिंग डालें आज का सारा दिन वोटिंग की मेहनत के लिए फारिग करें और यूए मशीन के बटन को सिर्फ हल्के से दबा न छोड़ें बल्कि कम अज़ कम पाँच से छः सेकेंड इसको दबा कर रखें वोट की जो स्लिप आपको दी जाती है उसको घर ला कर फाइल में ज़रूर महफूज करें अपने घर और खानदान के अफराद के वोट डालने में मदद करें अपने वोट से फारिग होने के बाद मोहल्ले के कम अज़ कम दस अफरा के वोट डालने में मदद करें रिश्तेदारों और अहले मोहल्ला में जो बीमार और मादूर हैं उनके वास्ते पोलिंग बूथ पहुँचने के लिए सवारी का नजम करें दूर दराज रहने वाले अपने रिश्तेदारों और दोस्तों से फ़ोन करके मालूम करें कि वो इस अहम काम से भारी हुए या नहीं आज दिन भर में वक्फे वक्फे से पोलिंग बूथ पहुँच हालात का जायजा लेते रहें सिर्फ अपना वोट पर भरोसा न करें बल्कि अल्लाह की तरफ मुतवजा रहें और नतीजा आने तक दुआ पढ़ने का अहतमाम करेंसल जय भीम इस वक्त अम्बेडकर नगर और विश्वेश्वर नगर बूथ नंबर ं सौ बूथ नंबर में हम लोग आए हैं यहाँ पर जोड़ नोरा यपत वन वोटिंग है और एप्पत के अंदर एंट नोरा वन वोटिंग है उसमें हमारे अनिल गचिन मणि हमारे मुट्टू भाई ये सारी टीम मिलकर बहुत बेहतरीन अंदाज में कोई अच्छी पानी है हा? पूरी हमारे गुमनाल मेंबर और हमारे अनिल गचिन मणि ये दोनों मिलकर दोनों बूथ के अंदर हंड्रेड वोटिंग कराने का, का काम कर रहे हैं हम इनको बहुत बहुत बधाई देते हैं ಿ ಬೆಳಗಾವಿ ಭಾಗಿಯ ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿಯ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ ಅದರ ಜೊತೆಗೇನೆ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಎಸ್ ಟಿ ಘಟಕದ ಸಂಚಾಲಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ ಇವತ್ತು ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದ ಹಬ್ಬ ಪ್ರತಿ ಐದು ವರ್ಷಗಳ ಭಾಗ ಬರ್ತಕ್ಕಂಥ ಈ ಮಹಾ ಚುನಾವಣೆ ಈ ದೇಶದ ಸಂವಿಧಾನವನ್ನು ರಕ್ಷಿಸಲು ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಲು ಗಣತಂತ್ರವನ್ನು ಕಾಪಾಡಲು ಈ ಚುನಾವಣೆಗಳು ಅವಶ್ಯ ಅದರ ಜೊತೆಗೇನೆ ಈ ದೇಶದ ಮತದಾರ ಪ್ರಭುಗಳು ತಮ್ಮ ಅಮೂಲ್ಯವಾದಂಥ ಮತವನ್ನು ಏನ ಹಬ್ಬ ಅಂತ ಏನು ಕರೀತಾರೆ ಈ ಚುನಾವಣೆಗಳನ್ನು ಈ ಚುನಾವಣೆಯಲ್ಲಿ ಪ್ರತಿಯೊಬ್ಬ ತಮ್ಮ ತಮ್ಮ ಅಮೂಲ್ಯವಾದ ಮತವನ್ನ ಮತಗಟ್ಟೆಗೆ ಹೋಗಿ ಆ ಮತವನ್ನು ಚಲಾಯಿಸಿದರೆ ಈ ಹಬ್ಬಕ್ಕೆ ಒಂದು ಬೆಲೆ ಇರ್ತದೆ ಅನ್ನುವಂಥ ನನ್ನ ಮಾತು ಈಗಿನ ಸಂಪೂರ್ಣ ಭಾರತದ ವ್ಯವಸ್ಥೆಯನ್ನು ನೋಡಿದಾಗ ಯಾಕೋ ಒಂದು ಕಡೆ ನಗರವಾಸಿಗಳು ಮತದಾನದ ಬಗ್ಗೆ ನಿರಾಶಕ್ ನಿರಾಶಕ್ತಿ ವಹಿಸುತ್ತಿರುವುದು ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಿಗೆ ಮತದಾನ ಆಗುವುದು ಒಂದು ವಿಪರ್ಯಾಸ ಆದರೂ ಕೂಡ ಇವತ್ತಿನ ಸರ್ಕಾರಗಳು ಮತದಾನದ ಬಗ್ಗೆ ಜಾಗೃತಿ ಮಾಡಿ ಮತದಾನದ ಶೇಕಡಾವಾರು ಪ್ರಮಾಣ ಹೆಚ್ಚಿಗಾಗಬೇಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಒಂದು ಸಂವಿಧಾನದ ಅಡಿಯಲ್ಲಿ ನಡೀತಕ್ಕಂಥ ಸರ್ಕಾರಗಳು ಮತದಾರರಿಗೆ ಜಾಗೃತಿಯನ್ನು ಮೂಡಿಸಬೇಕನ್ನುವಂಥ ನಿಟ್ಟಿನಲ್ಲಿ ಸತತವಾಗಿ ಒಂದು ತಿಂಗಳ ಕಾಲ ಜಾಗೃತಿ ಅಭಿಯಾನವನ್ನು ಮಾಡಿದೀವ ಸಿಂಧು ಅದರ ದ್ಯೋತಕವಾಗಿ ಇವತ್ತು ಬಾಗಲಕೋಟ್ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನದ ಸೇಕಾವಾರು ಹೆಚ್ಚಿಗೆ ಆಗುವಂತಹ ಪ್ರಸಂಗ ಇದೆ ಎಲ್ಲ ಕಡೆ ನಾವು ಒಂದು ವಿಶೇಷವಾದಂತಹ ಒಂದು ವರದಿಯನ್ನು ತೆಗೆದಾಗ ಗ್ರಾಮೀಣ ಪ್ರದೇಶದ ಜನ ನಗರ ಪ್ರದೇಶದ ಜನ ಈ ಹಬ್ಬವನ್ನು ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಿಸಬೇಕು ನಾವು ಕೂಡ ಮತದಾನವನ್ನು ಮಾಡಬೇಕು ಇದು ಮತದಾನ ನಮ್ಮ ಸ್ವಾಭಿಮಾನದ ಹಕ್ಕು ಅನ್ನುವಂತಹ ಮನೋಭಾವನೆ ಮತದಾರ ಹತ್ರ ಬಂದುಬಿಟ್ಟಿದೆ ಅದಕ್ಕಾಗಿ ಇವತ್ತಿನ ಸ್ಥೂಲವಾಗಿ ನಮ್ಮ ಭಾರತ ದೇಶದ ವ್ಯವಸ್ಥೆಯನ್ನು ನೋಡಿದಾಗ ಮತದಾರ ಪ್ರಭು ಇವತ್ತು ಜಾಗೃತಿಯಾಗಿದ್ದಾನೆ ಇವತ್ತು ಮತದಾರ ಪ್ರಭು ಎಚ್ಚೆತ್ತುಕೊಂಡಿದ್ದಾನೆ ಇವತ್ತು ಸಂವಿಧಾನದ ಬದ್ಧ ಹಕ್ಕು ಇವತ್ತು ಮತದಾನ ಇವತ್ತು ಕೋಟ್ಯಾಧೀಶನಿಗೂ ಒಂದೇ ಮತ ಬಡವನಿಗೂ ಒಂದೇ ಮತ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಒಂದು ಕೊಡುಗೆ ಇದು ಈ ಕೊಡುಗೆಯನ್ನು ನಾವು ಯಾವುದೇ ಕಾರಣಕ್ಕೂ ಎಲ್ಲೇ ಇದ್ರೂ ಕೂಡ ಯಾವುದೇ ಊರಲ್ಲಿದ್ದರೂ ಕೂಡ ನಮ್ಮ ನಮ್ಮ ಮತದಾರರ ಯಾದಿಯಲ್ಲಿ ಇರ್ತಕ್ಕಂಥ ನಮ್ಮ ಹೆಸರನ್ನು ನೋಡಿಕೊಂಡು ಆ ಊರಿಗೆ ಬಂದು ಮತ ಮತವನ್ನು ಚಲಾಯಿಸಿದರೆ ಈ ಪ್ರಜಾಪ್ರಭುತ್ವಕ್ಕೆ ಒಂದು ಗೌರವ ಉಳಿತಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಅಬುಷಮಾ ಮೌಲಾನ ಮೌಲಾನಾ ಅವರು ನಮ್ಮ ಕರ್ನಾಟಕ ರಾಜ್ಯ ತುಂಬಾ ಅನೇಕ ಸ್ಥಳಗಳಿಗೆ ಅಡ್ಡಾಡಿ ಇವತ್ತು ಎಲ್ಲಾ ಕಡೆಗೆ ಮತದಾನದ ಬಗ್ಗೆ ಜಾಗೃತಿಯನ್ನು ಮಾಡಿದ್ರು ಅವರು ಅದರ ಜೊತೆಗೆ ನಮ್ಮ ಮೈನು ಕಲಾದ್ಗೆ ಅವರು ಮತ್ತು ಅನಿಲ್ ಗುಡೂರ್ ಅವರು ನಮ್ಮ ಗುತ್ತಿಗೆದಾರರಂಥ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಂತಹ ಎಂ ಎಂ ಕಾಜಿ ಅವರು ವಾಸಿಮಲಿ ಗೋಟೆ ಅವರು ಜಬ್ಬಾರ್ ಕಲಾದ್ಗೆ ಅವರು ಮತ್ತು ಮಸ್ತಾನ್ ಮುಲ್ಲಾ ಅವರು ಅನೇಕ ನನ್ನ ಜನ ಸ್ನೇಹಿತರು ನಾವು ಒಟ್ಟಾಗಿ ಸೇರಿ ಈ ಚುನಾವಣೆ ಪ್ರಚಾರವನ್ನು ಕೈಗೊಂಡಾಗ ನಾವು ಮತದಾರರಿಗೆ ವಿನಂತಿಯನ್ನು ಮಾಡಿಕೊಂಡಿದ್ದು ನೀವು ಕಂಪಲ್ಸರಿಯಾಗಿ ಮತ ಮಾಡ್ರಿ ನಿಮ್ಮ ಮತದಾನದ ಅಮೂಲ್ಯವಾದಂತ ನಿಮ್ಮ ಮತವನ್ನ ಕಳ್ಕೋಬೇಡ್ರಿ ಅನ್ನುವಂತ ಒಂದು ಅಭಿಯಾನ ಮಾಡಿದೀವಿ ನಾವು ಆ ಅಭಿಯಾನದಲ್ಲಿ ನಾವು ಅನೇಕ ವಿಷಯಗಳನ್ನು ಚರ್ಚೆ ಮಾಡಿದಾಗ ಈ ಪ್ರಜಾಪ್ರಭುತ್ವ ಗಟ್ಟಿಗೊಳ್ಬೇಕಾದ್ರೆ ಈ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಇಲ್ಲಿ ಎಲ್ಲರೂ ಬಹುತ್ವದ ಭಾರತ ಇವತ್ತು ಬಹುತ್ವ ಭಾರತ ತನ್ನ ಗೌರವವನ್ನು ಉಳಿಸ್ಕೋಬೇಕಾದ್ರೆ ಹಿಂದೂಸ್ತಾನ ತನ್ನ ಗೌರವವನ್ನು ಉಳಿಸ್ಕೋಬೇಕಾದ್ರೆ ಮತದಾನವನ್ನು ಕಡ್ಡಾಯವಾಗಿ ಮಾಡಲೇಬೇಕು ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಯೂಟ್ಯೂಬ್ ಚಾನೆಲ್ನ आ, मालक रू आद आत्मीयर आदता अबू शमान खाजी बहुत बहुत शुक्रिया वोट बेदारी मुहिम उसके मुताबिक हमारे अली जनाब महादेव हादीमनी साहब बहुत बेहतरीन अंदाज में कन्नड़ के अंदर संदेश दिए हैं मैं एक छोटा सा संदेश हमारे मुहिम कलाक की पूरी टीम के साथ मैं देना चाहता हूँ आप जानते हैं मेरा वोट कीमती है मेरा वोट तब्दीली के लिए मेरा वोट तालीमी तरक्की के लिए मेरा वोट मुल्क की हिफाजत के लिए मेरा वोट आइन की हिफाजत के लिए मेरा वोट मजलूम को इंसाफ दिलाने के लिए मेरा वोट अमन और शांति के लिए हर मर्द औरत की जिम्मेदारी है वोट का हक अदा करे सौ फीसद वोट जरूर डाले जय भीम जय टीपू सुल्तान अस्सलाम असलो का जमीन स्वन के अंदर अलहमदिल्ला हमारी ज़ोर की नमाज़ को हाज़िरी हुई तो माशा यहाँ के लोगों ज़ोर की नमाज़ के बाद पूरे भरोसे से हमारी जनाब मीम कनाजी साहब और हमारे जनाब मुनीर उखली चाचा और इनके साथ उनकी पूरी टीम आई है तो माशा हम लोग कासिम अली गोते साहब यूसुफ़ घाटी साहब इनके बड़ों से मुलाकात करने के बाद बहुत खुशी हुई आपने बग़ैर एक रुपया लिए आपने वोटिंग का काम किया है अल्लाह ताला, ताला तुम्हारी बस्ती इस संग बस्ती कबूल फरमाए हमारे यहाँ के बड़ों को अल्लाह कबूल फरमाए अभी आप लोगों से हमारी गुजारिश है शाम धूप का वक्त ज़्यादा है अभी फिफ्टी परसेंट वोटिंग बाकी है इसके लिए आप लोग खाना बाद में खाओ पहले वोट डालने का काम करो और जितने लोग खड़े हैं जहाँ वो आराम से ए सी लगा लेको पंखे लगा लेको सो लोगो सौ फीसद वोटिंग कराओ और चंद चंद बुज़ुर्ग जो है ಓಹೋ ಜಾಾ تمہارے تین ಭೂತ ہیں وہ ಭೂತوں کے پاس ایک پانچ پانچ ادے ساتھ تیمہ کھڑے لے کر تمام لوگوں کو वोटिंग डालने की फिक्र कब अस्सलाम वालेकुम ورحمه अल्लाह अल्लाह जल्ला अस्सकरा ಇವತ್ತು ನಾವು ಬಿಸ್ನಾಳ ಗ್ರಾಮಕ್ಕೆ ನಾವು ಬಂದಿದ್ದೀವಿ ನಾವು ಎಲ್ಲಾ ಒಳ್ಳೆಯ वोटिंग ಕೆಲಸ ಮಾಡಕತ್ತೀವಿ ನಮ್ಮ ಕಟಕ್ನಾವ್ ಸಾಹೇಬರಿಗೆ ಮತ್ತೆ ಎಲ್ಲಾ ಮುಖಂಡರಿಗೆ ನಾವು ಎಲ್ಲಾ ವಿನಂದನೆಗಳು ಹೇಳ್ತೀವಿ ಒಳ್ಳೆಯ ಕೆಲಸ ಮಾಡಕತ್ತೀವಿ ಈ ಸಲ 100% ನೀ ಮೋರಗೆ 얘는 वोटिंग ಮುಳ್ದೈತಿ ಇವತ್ತು ನಮ್ಮ ಮೋಹಿನ್ ಕಲಾದಿಯವರು ಮತ್ತು ಮುನಿರು ಎಲ್ಲರೂ ಒಂದು ಟೀಮ್ ಬಂದೈತಿ ನಮಗೆ ಇಲ್ಲಿ ಬಂದಿದ ಮೇಲೆ ಭಾಳ ಸಂತೋಷ ಆಯಿತು ನಾವು ಕಟ್ಟಪ್ನಾರ ಸಾಹೇಬರಿಗೆ ರಿಕ್ವೆಸ್ಟ್ ವಿನಂತಿ ಮಾಡ್ತೀವಿ ಈ ನಮ್ಮ ಟೀಮ್ಗಳಿಗೆ ಮತ್ತು ನಾವು ಏನು ಬಂದೀವಿ ಅವರಿಗೆ ಒಂದು ಅಭಿನಂದನೆಗಳು ಒಂದು ಎರಡು ಮಾತು ಹೇಳ್ರಿ ನಮ್ಮದು ಒಂದು ಸಣ್ಣ ಚಾನಲ್ ಐತಿ ನಮ್ಮ ಚಾನಲ್ ಹೆಸರು ಅಘುಷಮ ಅಂತ ಅಂತೇಳಿ ನಾವು ಒಂದು ಎರಡು ಮಾತು ಮಾತುಗಳು ಹೇಳಿದ್ವಿ ಇಲ್ಲಿ ನೆರೆದಂತ ಇದು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ನಾನು